ಸರ್ಕಾರಕ್ಕೆ ತಾಕತ್ತಿಲ್ಲ ಅಂತ ಹೇಳಿದ್ರೆ ನಾನು ವಿಷ್ಣುದಾದ ಸಮಾಧಿಗೆ ಐದು ಕುಂಟೆ ಜಮೀನು ಕೊಡ್ತೀನಿ ಸ್ವಾಮಿ. ಯಾಕೆ ನೀವು ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಯಾಕೆ ನೀವು ವಿಷ್ಣುದಾದ ಇರುವಾಗಲೂ ಕಿರುಕುಳ ಕೊಟ್ರಿ, ಈಗ ಸತ್ ಮೇಲೂ ಕಿರುಕುಳ ಕೊಡ್ತಾ ಇದ್ದೀರಾ ಸ್ವಾಮಿ? ಇವತ್ತು ಸರ್ಕಾರಕ್ಕೆ ಎಚ್ಚೆತ್ಕೊಳ್ಳಿ. ಏನು ಹೇಳ್ತಾ ಇದ್ದೀವಿ ಅಂದರೆ, ವಿಷ್ಣುದಾದ ಅವರ ಸ್ಮಾರಕನ, ಅವರ ಸಮಾಧಿನ ಒಳ್ಳೆ ಕಡೆ, ಇಲ್ಲ ಕಂಠೀರವ ಸ್ಟುಡಿಯೋ ಆಗ್ಬೋದು, ಎಲ್ಲಾದರೂ ಅವ್ರಿಗೆ ಒಳ್ಳೆ ಜಾಗ ಕೊಟ್ಟು ಅವರ ಸಮಾಧಿನ ಒಳ್ಳೆ, ಇವತ್ತು ಯಾವ ಮೇರು ನಟರು ಸಮಾಧಿನ ಇವತ್ತು ಎಲ್ಲರೂ ನಮ್ಮ ಇಡೀ ಕರ್ನಾಟಕದ ಜನ ಹೋಗಿ ನೋಡ್ತಾ ಇದ್ದಾರೆ, ಅದೇ ರೀತಿ ವಿಷ್ಣುದಾದ ಅವರ ಸಮಾಧಿನ ನೋಡೋಕ್ಕೆ ಒಂದು ಒಳ್ಳೆ ಅವಕಾಶ ಮಾಡ್ಕೊಡಿ ಸ್ವಾಮಿ. ನಿಮಗೆ ತಾಕತ್ತಿದ್ದಿದ್ರೆ ಬೆಳಿಗ್ಗೆನೇ ಬಂದು ತೆರವುಗೊಳಿಸ್ಬೋದಿತ್ತು. ಯಾಕೆ ನೀವು vishnuvardhan ಅವ್ರಿಗೆ ಇಷ್ಟೊಂದು, ಅವ್ರು ಇರುವಾಗಲೂ ಹಿಂಸೆ ಕೊಟ್ರಿ, ಈಗ ಸತ್ತಾಗಲೂ ಹಿಂಸೆ ಕೊಡ್ತಾ ಇದ್ದೀರಾ? ಅವ್ರ ಆತ್ಮಕ್ಕೆ ಶಾಂತಿ ಕೊಡಿ. ಯಾಕೆ ಇಷ್ಟೊಂದು ಕಿರುಕುಳ ಕೊಡ್ತಾ ಇದ್ದೀರಾ? ಅದೇ ಬೇರೆ ನಟರಿಗೆಲ್ಲ ನೀವು ಇಷ್ಟೊಂದು ಹಿಂಸೆ ಕೊಟ್ಟಿಲ್ಲ, ಅದೇ ವಿಷ್ಣುದಾದ ಅವ್ರಿಗೆ ಯಾಕೆ ಇಷ್ಟೊಂದು ನೀವು ಕಿರುಕುಳ ಕೊಡ್ತಾ ಇದ್ದೀರಾ? ಯಾಕೆ ಸರ್ಕಾರ ನಿಮಗೆ ವಿಷ್ಣು ದಾದಾ ಅವ್ರಿಗೆ ಒಂದು ಸಮಾಧಿಗೆ ಒಂದು ಜಾಗ ಕೊಡೋ ಅಂಥ ಅವಶ್ಯಕತೆ ಇಲ್ವಾ ನಿಮಗೆ? ಸರ್ಕಾರಕ್ಕೆ ಯಾವ ರೀತಿ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ಈ ವಿಷ್ಣು ದಾದಾ ಅವರ ಸಮಾಧಿನ ತೆರವುಗೊಳಿಸಿರೋದ್ರಿಂದ ಎಲ್ಲ ಚಿತ್ರ ನಟರು ಹಾಗೂ ಎಲ್ಲ ಸಂಘಟನೆಯವರು ಕೂಡ ಮುಂದೆ ಇದಕ್ಕೆ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ.